ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ಫೈನಾನ್ಸ್ ಕಂಪನಿಯ ಅಮಾನವೀಯ ವರ್ತನೆ. ಹಸುಗೂಸು ಬಾಣಂತಿಯನ್ನು ಲೆಕ್ಕಿಸದೆ ಬೀಗ ಚಳಿಯಲ್ಲಿ ರಾತ್ರಿ ಕಳೆದ ಕುಟುಂಬ, ಜನಾಕ್ರೋಶ. ಹಸುಗೂಸು ಬಾಣಂತಿ ಹೊರಹಾಕಿದ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ, ಸಾಲ ಮರುಪಾವತಿ ಮಾಡಿಲ್ಲ ಅಂತ ಮನೆ ಸೀಸ್. ಬೆಳಗಾವಿ ಜಿಲ್ಲೆ ಮೂಡಲಗಿ ನಾಗನೂರು ಗ್ರಾಮದಲ್ಲಿ ನಡೆದ ಇಂಥ ಅಘೋರ ಘಟನೆ. ಮೈ ಕರಿಯುವ ಚಳಿಯಲ್ಲಿ ಹೊರಗೆ ಮಲಗಿದ್ದ ಬಾಣಂತಿ. ಖಾಸಗಿ ಫೈನಾನ್ಸ್ ಸಾಲ ಮರುಪಾವತಿಸದ ಕುಟುಂಬ ಒಂದರ ಮನೆ ಕಬ್ಜಾ ಮಾಡುವ ವೇಳೆ ಸಿಬ್ಬಂದಿ ವೃದ್ಧೆ ಬಾಣಂತಿಯನ್ನು ಲೆಕ್ಕಿಸದೆ ಮನೆಯಿಂದ ಹೊರ ಹಾಕಿರುವ ಆರೋಪ ಕೇಳಿ ಬಂದಿದೆ. ಈ ಅಮಾನವೀಯ ನಡೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. 1.5 ತಿಂಗಳ ಹಸುಗೂಸು ಬಾಣಂತಿ ಸಮೇತ ಕುಟುಂಬವನ್ನು ಮನೆಯಿಂದ ಹೊರ ಹಾಕಿದ್ದು, ಕೊರೆಯುವ ಚಳಿಯಲ್ಲಿಯೇ ಇವರು ರಾತ್ರಿ ಕಳೆದಿದ್ದಾರೆ. ಅಲ್ಲದೆ ಮನೆಗೆ ಬೀಗ ಹಾಕಿದ್ದರಿಂದ ಊಟವಿಲ್ಲದೆ ಪರದಾಡಿದ್ದಾರೆ. ಸೈದಪ್ಪ ಗದಾಡಿ ಎಂಬುವರು ಹೈನುಗಾರಿಕೆಗಾಗಿ ಚೆನ್ನೈ ಮೂಲದ ಖಾಸಗಿ ಫೈನಾನ್ಸ್ನಿಂದ 5 ಲಕ್ಷ ರೂಪಾಯಿ ಸಾಲ ಪಡೆದಿದ್ದರು. 3 ಲಕ್ಷಕ್ಕಿಂತ ಹೆಚ್ಚಿನ ಹಣ ಪಾವತಿಸಿದರು. ಆದರೆ ಅನಿರೀಕ್ಷಿತ ಪ್ರಮಾಣದಲ್ಲಿ ಆದಾಯ ಬಾರದಿದ್ದರಿಂದ ಉಳಿದ ಸಾಲ ಮರುಪಾವತಿಸಲು ಖಾಸಗಿ ಫೈನಾನ್ಸ್ ಅವರು ನ್ಯಾಯಾಲಯದ ಮೊರೆ ಹೋಗಿದ್ದರು. ಬೆಳಗಾವಿ ನ್ಯಾಯಾಲಯದಿಂದ ಮನೆ ಜಪ್ತಿಗೆ ಆದೇಶವಾಗಿದ್ದರಿಂದ ಸೋಮವಾರ ಸಂಜೆ ಮನೆ ಜಪ್ತಿ ಮಾಡಲಾಗಿತ್ತು. ಇದೊಂದು ಅಮಾನವೀಯ ಕ್ರಮ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, Mudalgi, Naganur.
ಮನೆ ಜಾಗ ತಂದು ಬಿಟ್ಟಿದ್ದಾರೆ ರೀ. ಚಿನ್ನಾಗ ಹೊಂಟ್ರಿ.